ಹಾಯ್, ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಈ ವ್ಲಾಗನ್ನು ನಾನು ಸಂಜೆ 7 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ನನ್ನ ಸೋದರ ಮಾವನ ಮನೆಯಲ್ಲಿ ಪಕ್ಷದ ಹಬ್ಬ ಮಾಡ್ತಾಯಿದ್ರು. ಸೊ ಹಾಗಾಗಿ ಬನ್ನಿ ಅಂತ ಕರೆದಿದ್ರು. ರೆಡಿಯಾಗಿ ಹೋಗಿದ್ವಿ. ನಾವು ಹೋಗೋದ್ರೊಳಗಾಗಲೇ ಪೂಜೆ ಎಲ್ಲ ಮುಗ್ದಿತ್ತು. ಎಲ್ಲ ಊಟಕ್ಕೆ ಕೂತಿದ್ರು. ನಾವು ಹೋದಾಗ ಅವಾಗಷ್ಟೇ ನನ್ನ ತಮ್ಮ ಮತ್ತು ನಮ್ಮಪ್ಪ ಇಬ್ಬರು ಬಂದರು. ಸೊ ನನ್ನ ಮಗ ಅವ್ರ ತಾತ ಅಜ್ಜಿ ಜೊತೆ ಎಲ್ಲ ಆಟ ಆಡ್ತಾ ಇದ್ದ. ಎಲ್ಲ ಊಟ ಮುಗಿಸ್ಕೊಂಡ್ವಿ. ಮಕ್ಕಳಿಗೆ ಮಕ್ಕಳೇ ಇಷ್ಟ ಆಗುತ್ತಾರೆ ಅನ್ನೋದು ನಿಜ. ನಮ್ಮ ಲಕ್ಷ್ಮೀ ವರ್ಣನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ದ ನನ್ನ ಮಗ. ತುಂಬ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ನನಗಾಗಲಿಲ್ಲ. ಇದು ನಮ್ಮ ಅಜ್ಜಿ, ನಮ್ಮ ತಾಯಿಯವರ ಅವ್ರ ತಾಯಿ. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿಯವ್ರ ತಂಗಿ. ನಮ್ಮ ತಾಯಿಯವರ ತಮ್ಮನ ಮನೆಯಲ್ಲೇ ಇದ್ದಿದ್ದು ಪಕ್ಷ. ಇವರೇ ನಮ್ಮ ಮಾವ. ಈ ಒಂದು ಹಬ್ಬದ ನೆಪದಲ್ಲಿ ವರ್ಷಕ್ಕೊಂದ್ಸಲ ನಮ್ಮ ಮಾವನ ಮನೆಗೆ ಹೋಗೋ ಚಾನ್ಸ್ ಸಿಗುತ್ತೆ. ನನ್ನ ಮಗ ಊಟ ಮಾಡೋದು ತಡ ಆಗುತ್ತೆ ಅಂತಂದು ನಾನೇ ಫಸ್ಟು ಊಟ ಮಾಡಿಕೊಂಡು ಆಮೇಲೆ ಅವನಿಗೆ ಊಟ ಮಾಡಿಸ್ಕೊತಾ ಇದ್ದೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕಾಲ ಕಳೆದು ಮಾತುಕತೆ ಎಲ್ಲ ಮುಗಿದ ಮೇಲೆ ಮತ್ತೆ ವಾಪಸ್ ಮನೆಗೆ ಹೊರಟ್ವು. ನಮ್ಮ ಅತ್ತೆಗೆ ಫುಲ್ಲು ಕೆಲಸನೇ ಆಗಿತ್ತು. ಅವ್ರು ಫ್ರೀ ಇದ್ದಾಗ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ನಾನು ವೀಡಿಯೋ ಮಾಡ್ಕೊಳ್ಳುವಾಗ ಅವ್ರು ಫ್ರೀ ಇರಲಿಲ್ಲ. ಸೊ ಹಾಗಾಗಿತ್ತು. ಮನೆಗೆ ಹೊರಟಾಗ 10:15 ಆಗಿತ್ತು. ಮನೆ ತಲುಪೋ ಅಷ್ಟರಲ್ಲಿ 11 ಗಂಟೆ ಆಗಿತ್ತು. ಇದಾಗಿತ್ತು ಇವತ್ತಿನ ಒಂದು ಪುಟಾಣಿ vlog. ಯಾರೆಲ್ಲ ವೀಡಿಯೋ ನೋಡಿದ್ರಿ ಎಲ್ಲರಿಗೂ thank you.